ಹೌದ್.
ಗುರುವೇ ವಿಷ್ಣು ಗುರುದೇವ ಮಹೇಶ್ವರ.
ಹಾ ಹಾ ಮಹೇಶ್ವರ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತ
ಎನ್ನುತ್ತ
ಮೊದಲಿಗೆ ಬಂದು ಚರಚರಾತ್ಮಕವಾದ ಪ್ರಪಂಚವನ್ನ ಸೃಷ್ಟಿ ಮಾಡಿರ್ತಕ್ಕಂಥ
ಆಹಾ ಯಾರಿಪ್ಪ ನನ್ನಪ್ಪ?
ಎಲ್ಲರ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದರಂದಗಳಿಗೆ ದೀರ್ಘ ದಂಡೋತ್ ಪ್ರಣಾಮಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ತಮ್ಮ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿ ಇರುವಿ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿಬಿಟ್ಟಿರ್ತಕ್ಕಂಥ ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಹಣೆಮಣಿದು
ಹೌದು. ಅರ್ಪಿಸಿ ಹೌದ್. ಹೌದು. ಆಹಾ ಯಾರಿಪ್ಪ? ಹಣೆ ಮನದು
ಇಲ್ಲಿರ್ತಕ್ಕಂಥ ಇರುವಿ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರ ಹಾಕಿ ಸಾಕಿ ಸಲುವಿ ಸಂರಕ್ಷಣೆ ಮಾಡುವಂತ ನನ್ನಪ್ಪ ವಿಷ್ಣು ದೇವರ ಪಾದಕ್ಕಾದ್ರೂ ಕೂಡ ಹಣೆ ಮಣಿಯುತ್ತ ಇರ್ತಕ್ಕಂಥ ಇರುವಿ 84 ಲಕ್ಷ ಜೀವರಾಶಿಗಳ ಅಂತ್ಯ ಮುಗದ ಬಂದ ಮೇಲೆ ಸಂಹಾರವನ್ನ ಮಾಡ್ಲಿಕ್ಕಿರುವಂತ ನನ್ನಪ್ಪ ರುದ್ರದೇವನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ಯಾವ ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ
ಹೌದು. ಆಹಾ ಯಾರಿಪ್ಪ? ಹೌದ್. ಹಣೆ ಮನೆಯುತ್ತ ಹಾ ಹಾ ಹೌದ್. ಅರ್ಪಿಸಿ ಹಾ ಹೌದು. ಹಾ ಹಾ ಯಾರಿಪ್ಪ?
ಯಾವ ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ
ಹಾ ಹಾ ರಾಯಬಾಗ ತಾಲೂಕಿನ
ಬೆಂಡವಾಡ ಗ್ರಾಮದ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ
ಹಾ ಹಾ ನನ್ನಪ್ಪ ಯಾರು?
ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ಹಗಲಿರುಳೆನ್ನದೆ 12 ವರ್ಷಗಳ ಕಾಲ ನಿತ್ಯ ತಪಸ್ಸನ್ನು ಗೈದು ಶಿವಪಾರ್ವತಿಯರನ್ನು ದರಗಿಳಿಸಿಕೊಂಡು ಶಿವನ ಸಿದ್ಧಾಟಿಕೆ ಸತ್ಯದ ನುಡಿಗಳನ್ನು ಬೇಡಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಕುಲಗುರುವಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಾಗೇರಿ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ
ಅರ್ಪಿಸಿ ಹಾ ಗೈದು ಬೇಡಿಕೊಂಡಿರ್ತಕ್ಕಂಥ ಹಾ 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 ಯಾರಿಪ್ಪ? ಆಹಾ ವಾಸ ಮಾಡಿರ್ತಕ್ಕಂಥ
ಯಾವ ನನ್ನಪ್ಪ ಗುರು ವೀರಲಿಂಗೇಶ್ವರನ ಪಾದ ಪದ್ಮಕ್ಕಾದ್ರೂ ಕೂಡ ಪಡಮಟ್ಟು ಅದೇ ರೀತಿಯಾಗಿ ಯಾವ ನನ್ನ ಹಾಡಿಕೆಯ ಮ್ಯಾಳೆಗೆ ವರವಾಗಿರ್ತಕ್ಕಂಥ
ಪಡಮಟ್ಟು. ಆಹಾ ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಸುಕ್ಷೇತ್ರ ನಿಪನಾಳ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ
ಹೌದು ಹುಲಿಯ
ಆ ಗುರು ಶ್ರೀಗೌರಿ ಸೋಮಲಿಂಗೇಶ್ವರನ ಪಾದ ಪದ್ಮಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ
ಹಾ ಹಾ ಗುರು ಸೋಮಲಿಂಗೇಶ್ವರ.
ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಯಕರ್ತರಾಗಿರ್ತಕ್ಕಂಥ ಯಾವ ನನ್ನಪ್ಪ ಮುತ್ಯ ಪರಮಾನಂದಪ್ಪನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣೋ ಶರಣಾರ್ಥಿಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದರಿಗೂ, ಕಲಾ ಪ್ರೇಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಒಂದು ಸಾರಿ ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು ಅದೇ ರೀತಿ ಮಹಾತ್ಮರೊಂದು ಮಾತು ಹೇಳ್ಯಾರು.
ಆಹಾ ಯಾರಿಪ್ಪ? ಹೌದ್. ಹೌದು. ಅರ್ಪಿಸಿ ಹಾ ಹೌದು. ಹೇಳುತ್ತಾ ಆಹಾ ಏನ್ ಹೇಳ್ಯಾರಿಪ್ಪ?
ಹಿರಿಯರಿಲ್ಲದ ಮನೆಯಲ್ಲ ಗುರು ಇಲ್ಲದ ಮಠ ಅಲ್ಲ.
ವಾ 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 ವಾ.
ಹಿರಿಯರಿಲ್ಲದ ಮನೆಯಲ್ಲ ಗುರು ಇಲ್ಲದ ಮಠ ಅಲ್ಲ.
ಹೌದ್.
ಕಮಿಟಿ ಅವ್ರು ಇರ್ಲಾರ್ದೆ ಹಾಡಿಕೆಯಲ್ಲ ಅಂತ ಹೇಳ್ಯಾರ.
ಹಾ ಹಾ ಹೌದು ಹುಲಿಯ.
ಅದಕ್ಕ ಸುಪ್ರಸಿದ್ಧ ಕಲಾವಿದರಾಗಿರ್ತಕ್ಕಂಥವ್ರು, ಸಾಹಿತ್ಯಗಾರರು, ಸಂಭಾಷಣೆಗಾರರು,
ಹೌದ್. ಹೌದಾ?
ಸಾಕಷ್ಟು ಮ್ಯಾಳಿನ ಗುರುವಿನ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ಯಾವ ಮೂಡಲಗಿ ತಾಲೂಕಿನ ಒಡೆಯರಟ್ಟಿ ಗ್ರಾಮದ
ಆಹಾ ಯಾರಿಪ್ಪ? ಆಹಾ ಮೂಡಲಗಿ ತಾಲೂಕಿನ ವಡರಟ್ಟಿ ಗ್ರಾಮದ
ನಮ್ಮ ರಾಮಚಂದ್ರ ಗುರುಗಳು ಇವತ್ತು ಕಮಿಟಿ ಮಾಡ್ಲಿಕ್ಕೆ ಬಂದಾರ.
ಹಾ ಹಾ ಬಂದಾರಿಪ್ಪ.
ಅವರಿಗಾದ್ರೂ ಕೂಡ ನನ್ನ ಪರವಾಗಿ ಮತ್ತು ನನ್ನ ಸಂಘದ ಪರವಾಗಿ ಒಂದು ಸಾರಿ ನಮಸ್ಕಾರಗಳನ್ನು ಅರ್ಪಿಸಿ, ಅದೇ ರೀತಿಯಾಗಿ ಸರಿಜೋಡ್ಲಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ
ಹೌದಾ ಹುಲಿಯ? ಯಾರಿಪ್ಪ?
ದೊಡ್ಡ ಕಲಾವಿದರು ಯಾವ ಮುದೋಳ ತಾಲೂಕಿನ
ಹಾ ದೊಡ್ಡ ಕಲಾವಿದರು. ಹಾ ಮುಧೋಳ ತಾಲೂಕಿನ ಹಾ
ರನ್ನ ಬೆಳಗಲಿ ಅಂತಕ್ಕಂಥ ಒಂದು ಗ್ರಾಮದಿಂದ ಲಕ್ಷ್ಮೀದೇವಿ ಗಾಯನ ಸಂಘದವರು,
ಹಾ ತಂಗಿಗಳಾರು ಬಂದಾರ.
ಅವರ ಪಾದಕ್ಕಾದ್ರೂ ಕೂಡ ನಮ್ಮ ಸಂಘದ ಪರವಾಗಿ ಒಂದು ಸಾರಿ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ, ಯಾಕಪ್ಪ ಅಂತಂದ್ರೆ ಮಹಾತ್ಮರಲ್ಲಿಂದ ಮಾತು ಕೇಳ್ಕೋಬೇಕದ.
ಅರ್ಪಿಸಿ. ಆಹಾ ಏನ್ ಹೇಳ್ಯಾರಿಪ್ಪ?
ನಡೆಯುವ ಮನುಜ ಎಡವುವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತ ಹೇಳ್ಯಾರ.
ಹೌದು.
ಅದಕ್ಕ ಇವತ್ತು ಹಾಡ್ಲಿಕ್ಕೆ ತಿರುದು ನಿಮ್ಮ ಗ್ರಾಮದೊಳಗ ನಾವು 10-15ನೇ ಸ್ಟೇಜ್ ಆಗಿರ್ಬೇಕು.
ಹಾ ಹೌದ್.
ಹೊಸ ಮೇಳದ ನಮ್ಮದು ನಿಪನಾಳ ಗ್ರಾಮದಿಂದ.
ಹಾ
ಅದಕ್ಕೆ ಮಾಡ್ತಕ್ಕಂಥ ಕಾಯಕದೊಳಗ, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗ್ಲಿ, ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನೊಳಗಾಗಲಿ ಲೋಪದೋಷಗಳಾಗುವುದು ಸಹಜ ಐತಮ್ಮ,
ಹೌದು ಹೌದು. ಸಮಾಧಾನ ಬಿಡಪ್ಪ ಗಾಡಿ.
ಹೌದಿಲ್ಲ?
ಹೌದ್.
ಅದಕ್ಕೆ ತಪ್ಪನ್ನುವಂಥದನ್ನೆಲ್ಲ ಬದಿಗೊತ್ತಿ ಒಪ್ಪನ್ನುವಂಥದನ್ನ ಹೊತ್ತೊಂಡು ಮಟ್ಟ ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲಾ ನನ್ನ ಗುರು ಹಿರಿಯರಿಗೆ ಕೈ ಮುಗಿದು ಬೇಡಿಕೊಂಡು ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ವಿಷಯ ಕಡೆ ಬರಬೇಕಾಗಿದೆ ತಮ್ಮ.
ಬೇಡಿಕೊಂಡು ಅರ್ಪಿಸಿ ಹಾ ಬರ್ಲಪ್ಪ ಸ್ವರ್ಗದ ಗಾಡಿ.
ಈಗಾಗಲೇ ಸಮಯ ಬಹಳ ಕಳೆದೀವಿ.
ಹೌದ್.
ಯಾಕಂತಂದ್ರೆ ಇಲ್ಲಿ ಆ ಕಡೆ ಬಿಡ್ರಿ, ಅದು ಹಾಡ ಯಾರ್ಯಾರ ಗೆಲ್ಲಲಿ, ಯಾರ್ಯಾರ ಸೋಲ್ಲಿ, ಏನಾರ ಆಗ್ಲಿ.
ಹಾ ಡಾಲ್ ಯಾರು ಒಯ್ರಿ, ಬೇಕಾದ್ರೆ ಬೀಳ್ರಿ, ಏನಾರು ಮಾಡ್ರಿ.
ಆದ್ರೆ ಹೆಣ್ಣ ಗಂಡ ಅಂತಕ್ಕಂಥ ಹಾಡ್ಕಿ ಕುಡ್ಸ್ಯಾರಪ್ಪ ಅಂತಂದ್ರೆ ಇವತ್ತು ಸಭೆ ಒಳಗೆ ಏನು ಹೆಣ್ಣು ಹೆಚ್ಚೋ ಏನು ಗಂಡ ಹೆಚ್ಚೋ,
ಹಾ ಇಲ್ಲಿ ಐತ್ ನೋಡ್ಬೇಕಾರ.
ಏನು ಗಂಡ ಮಗ ಹೆಚ್ಚೋ ಏನು ಹೆಣ್ಣು ಮಗಳ ಹೆಚ್ಚೋ,
ಏನ್ ಸಸಿ ಹೆಚ್ಚು ಮಗ ಹೆಚ್ಚು.
ಏನು ಹೆಂಡತಿ ಹೆಚ್ಚೋ ಏನು ಗಂಡ ಹೆಚ್ಚೋ, ಅಪ್ಪ ಹೆಚ್ಚೋ ಅವು ಹೆಚ್ಚೋ ಏನು ಅಚ್ಚ ಹೆಚ್ಚೋ ಆಯ್ ಹೆಚ್ಚೋ ಅಂತಕ್ಕಂಥ ವಿಷಯ ತಿಳಿಬೇಕಾಗ್ಯದ.
ಹೌದ್. ಹಾ ಇಲ್ಲಿ ಐತ್ ನೋಡ್ಬೇಕಾರ.
ಈ ಜಗತ್ತಿಗೆ ಹೆಚ್ಚಾಗಿರ್ತಕ್ಕಂಥವ ನನ್ನಪ್ಪ ಪರಮಾತ್ಮ ಹೆಚ್ಚಿನವೋ ಏನು ಪಾರ್ವತಿ ಹೆಚ್ಚಿನಕ್ಕು ಅಂತಕ್ಕಂಥ ವಿಷಯ ಅವ್ರು ಮಾಡಿರ್ತಕ್ಕಂಥ ಪವಾಡ ಏನನ್ನೋದು ಗುರುತಾಗಬೇಕಾಗ್ಯದ, ಹೌದಿಲ್ಲ?
ಹಾ ಹೌದ್ ಹೌದ್ ಹೌದ್ರಿಪ್ಪ. ಹೌದ್.
ಅದಕ್ಕೆ ತಮ್ಮ ಸುರುವಿಗೆ ಬಂದು ನಾವೊಂದು ಸ್ತೋತ್ರ ಮಾಡಿವಿ.
ಹಾ ಹಾ ಏನತ್ತ ಮಾಡಿರಿ?
ಏನು ಸ್ತೋತ್ರ ಮಾಡಿವಪ್ಪ ಅಂತಂದ್ರೆ, ಕೃತಾಯುಗದೊಳಗೆ ಪ್ರಜಾ ಸೃಷ್ಟಿ ನಡೆದಿತ್ತು, ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹೌದ್.
ಅಹಂಕಾರ ಬಂದಂತ ಸಮಯದೊಳಗೆ ನನ್ನಪ್ಪ ಬ್ರಹ್ಮದೇವರ ಈಶ್ವರನನ್ನು ಒಲಿಸಿಕೊಂಡು ಅದೇ ಈಶ್ವರನಿಂದ ಗಣಪತಿ ಅಂತಕ್ಕಂಥವ, ವಿನಾಯಕ ಅಂತಕ್ಕಂಥವ ಮಗ ಹುಟ್ಟಿ ಬಂದು ಆ ವಿಘ್ನವನ್ನ ಪರಿಹಾರ ಮಾಡ್ತಾನ ಅಂತಕ್ಕಂಥ ನಂಬಿಕೆ ವಿಶ್ವಾಸವನ್ನಿಟ್ಟು, ಯಾಕಪ್ಪ ಅಂತಂದ್ರೆ ಹಾಡವರಾಗ್ಲಿ, ಭಜನದವರಾಗ್ಲಿ, ಕೀರ್ತನದವರಾಗ್ಲಿ, ಯಾರೇ ಆಗ್ಲಿ ಪ್ರಥಮದೊಳಗ ಪೂಜೆ ಮಾಡ್ಕೋದು ಯಾರನ್ನ?
ಹಾ ಹುಟ್ಟಿ ಬಂದು ಇಟ್ಟು. ಹೌದು. ಯಾರನ್ನ?
ನನ್ನಪ್ಪ ಗಣಪತಿಯನ್ನ ಮಾಡ್ಕೋತಾರು.
ನನ್ನ ಅಪ್ಪ ಗಣಪತಿನ ಪೂಜೆ ಮಾಡ್ಕೋಬೇಕತ್ತ.
ಯಾಕೆ ಮಾಡ್ಕೋತಾರು ಅಂತ ಕೇಳಿದ್ರೆ, ನಾವು ಮಾಡ್ತಕ್ಕಂಥ ಕಾಯಕದಲ್ಲಿ ಬರುವಂತ ವಿಘ್ನವನ್ನ ಹೊಡೆದೋಡಿಸುವ ಭಗವಂತ ಅಂತೇಳಿ ಅಂತ ಭಗವಂತನ ನಾಮಸ್ಮರಣೆ ನಾವು ಮಾಡಬೇಕಾಗ್ಯದ.
ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕೆ ಯಥಾ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರೆ, ನಾವು ಇವತ್ತು ಗಂಡಿಗೆ ಗಂಡ ಹುಟ್ಟಿಸಿ ನಾವೇನ ಕಡಿಮೆ ಇಲ್ಲ ಅಂತ ತಿಳ್ಕೊಂಡು ಯಾವ ಬೆಳಗಲಿ ಗ್ರಾಮದವರು ಬಂದ ಹೆಣ್ಣಿಗೆ ಹೆಣ್ಣು ಹುಟ್ಟಿಸ್ಯಾರ ಅವರು.
ಬಂದ ಹಾ, ಹೆಣ್ಣಿಂದ ಹೆಣ್ಣು ಹುಟ್ಟಿದ್ದಾನ.
ಏನ್ ಹಾಡಿದ್ರು?
ಏನ್ ಹಾಡ್ಯಾರ?
ಪ್ರಕೃತ ಕಲೆಯಿಂದ ಮಂಗಳ ಚಂಡಿಕೆ ಹುಟ್ಟಿದ್ಲು.
ಹೌದು.
ಆ ಮಂಗಳ ಚಂಡಿಕೆ ವಿಘ್ನವನ್ನ ಪರಿಹಾರ ಮಾಡಿದ್ಲು ಅಂತ ಹೇಳಿದ್ರು.
ಹಾ, ಅಲ್ಲೇ ಬಂದೈತ್ ನೋಡೋದಿಟ್ಟ.
ಹೌದಿಲ್ಲ?
ಹೌದ್.
ಮುಂದೆ ಹೋಗಿ ಒಂದು ನುಡಿ ಹಾಡಿದ್ರು, ಮಂಗಳವಾರ ದಿನ ಮಂಗಳ ಚಂಡಿಕಾ ದೇವಿನ ಪೂಜಾ ಮಾಡ್ಕೋಬೇಕಂತ ಹೇಳಿದ್ರು ಅವರು.
ಶಿವಪ್ಪ ಮಂಗಳದಿನ ಪೂಜೆ ಮಾಡ್ಬೇಕಂತ.
ವಿಚಾರ ಮಾಡು. ತಮ್ಮ ನೋಡಿ, ಇಲ್ಲಿ ವಾರದೊಳಗ ಏಸು ದಿನ ಅದಾವು?
ಎಷ್ಟ್ ದಿನ ಅದಾವು?
7 ದಿನ ಅದಾವು, 7 ವಾರದಾವು.
7 ವಾರ 7 ದಿನ.
ಮಂಗಳವಾರ ಮತ್ತ.